Karnataka ಚಲನಚಿತ್ರ ಕಪ್ ಸೀಸನ್ 4 ಆರಂಭ ಆಗಿದೆ. ಸ್ಯಾಂಡ್ಲ್ವುಡ್ನ ಸ್ಟಾರ್ಗಳು ಕ್ರಿಕೆಟ್ನ ತಾಲೀಮಿನಲ್ಲಿದ್ದಾರೆ. ನಾನಿವತ್ತು ಬೆಂಗಳೂರಿನ ಬ್ರಿಜೇಶ್ ಪಟೇಲ್ ಅಕಾಡೆಮಿಯ cricket ಪ್ರಾಕ್ಟೀಸ್ ಗ್ರೌಂಡ್ನಲ್ಲಿದ್ದೀನಿ. ಇಲ್ಲಿ ಶಿವಣ್ಣನ ತಂಡ ಪ್ರಾಕ್ಟೀಸ್ ಮಾಡ್ತದೆ. ಒಬ್ಬೊಬ್ಬರನ್ನೇ ಮಾತಾಡ್ತಾ ಹೋಗ್ತೀನಿ. ಹಾಯ್ ಪ್ರದೀಪ್, ಇಲ್ಲೇ ಬಂದರು ನಮ್ಮ ಕ್ಯಾಪ್ಟನ್, ತಂಡದ ಕ್ಯಾಪ್ಟನ್. ಹೇಗೆ ನಡೀತಿದೆ ಪ್ರಾಕ್ಟೀಸ್?
ನೀವು ಹೇಳಬೇಕು Vijay, you are also part of the team. ಹೆಂಗನ್ನಿಸ್ತದೆ ನಿಮಗೆ?
ತುಂಬ ಚೆನ್ನಾಗಿ ನಡೀತಿದೆ. ನಿಮ್ಮ ಸಾರಥ್ಯದಲ್ಲಿ ಕ್ಯಾಪ್ಟನ್ ಪ್ರಾಕ್ಟೀಸ್ ನಡೀತಾ ಇದೆ. ಶಿವಣ್ಣ ಇವತ್ತು ಜಾಯ್ನ್ ಆಗಿದ್ದಾರೆ. ಹೇಗೆ ಎಲ್ಲ ತಂಡನ ರೆಡಿ ಮಾಡ್ತಿದ್ದೀರಿ?
ನಾವೇನು ರೆಡಿ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಒಳ್ಳೆ ಪ್ರೀತಮ್ ಗುಬ್ಬಿ ಒಳ್ಳೆ ರೈಟ್ರು ಕೂಡ, ಒಳ್ಳೆ ಲೆಗ್ ಸ್ಪಿನ್ನರ್ ಕೂಡ, ಕಿರಣ್ ಸರ್ ಒಳ್ಳೆ ರಿಪೋರ್ಟ್ರು ಕೂಡ, ಒಳ್ಳೆ ಮೀಡಿಯಮ್ ಫಾಸ್ಟ್ ಬೌಲರ್ ಕೂಡ, ನೀವು ಒಳ್ಳೆ ಬ್ಯಾಟ್ಸ್ಮನ್ನು. ನನಗೆ ಇನ್ಫ್ಯಾಕ್ಟ್ ನಿಮ್ಮ ಬ್ಯಾಟಿಂಗ್ ಬಗ್ಗೆನೇ ಆಶ್ಚರ್ಯ ಆಗಿದ್ದು, ಇಷ್ಟು ಚೆನ್ನಾಗಿ ಆಡ್ತೀರಾ ಅಂತ. ಸೊ ಚೆನ್ನಾಗಿದೆ ತಂಡ.
ಈ ಸರಿ ಎಲ್ರಿಗೂ ಒಂದು ಆಶ್ಚರ್ಯ ಅಂತಂದರೆ ಶಿವಣ್ಣನ ಟೀಮಲ್ಲಿರುವಂಥ ಆಲ್ಮೋಸ್ಟ್ ಎಲ್ಲರೂ ಆಲ್ರೌಂಡರ್ಸ್ ಇದ್ದಾರೆ, ಬೌಲರ್ಸ್ ಇದ್ದಾರೆ, ಬ್ಯಾಟ್ಸ್ಮನ್ಸ್ ಇದ್ದಾರೆ. ಒಳ್ಳೆ ಪಾಸಿಟಿವ್ ವೈಬ್ ಕಾಣಿಸ್ತಿದೆ.
ಅದೇ ನಮ್ಮ ಟೀಮ್ ಇಂಡಿಯಾ 11 ಥರ ಪೇಪರಲ್ಲಿ ಸೂಪರ್ 11, ಮ್ಯಾಚಲ್ಲಿ ಲಾಸ್ಟ್ ಮಿನಿಟಲ್ಲಿ ಆ ಥರ ಆಗೋವಂಥದ್ದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾ, 11 ಬರೆದಾಗ ಎಷ್ಟು ಇಂಪಾರ್ಟೆಂಟೋ ಆಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು.
ಇನ್ನೊಂದು ವೀಕ್ ಇದೆ ಪ್ರಾಕ್ಟೀಸ್ ಮ್ಯಾಚ್ಗಳಿಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ. ಶಿವಣ್ಣ ಇವತ್ತು ಜಾಯ್ನ್ ಆಗಿರೋದ್ರಿಂದ ಶಿವಣ್ಣನ ಪ್ಲಸ್ಸು ಮೈನಸ್ಸು ಕ್ಯಾಪ್ಟನ್ ಆಗಿ ಏನು ರೆಡಿ ಮಾಡ್ಕೊಂಡಿದ್ದೀರಿ ನೀವು?
ಅವ್ರದ್ದೆಲ್ಲ ಪ್ಲಸ್ಸೇ, ಮೈನಸ್ ಏನೂ ಇಲ್ಲ ಅನಿಸುತ್ತೆ. ಮೈನಸ್ ಏನಿದ್ರು ನಮ್ಮದೇ, ಅದನ್ನು ನಾವು ರೆಡಿ ಮಾಡ್ಕೋಬೇಕು. ಸೊ ಎಲ್ಲ ಸ್ಟಾರ್ಸ್ಗಳದ್ದು ಅಷ್ಟೇ, ನಾವು ಏನಿದ್ರು ಬರೀ ಪ್ಲಸ್ ಸೈಡ್ ಮಾತ್ರ ನೋಡಬೇಕು. ನಮ್ಮದು ಅಷ್ಟೇ, ನಾವು ಬರೀ ಪ್ಲಸ್ ಸೈಡ್ ಮಾತ್ರ ನೋಡಬೇಕು. ಆ್ಯಂಡ್ ನಮ್ಮ ಟೀಮ್ನ ನಾವು ನೋಡೋದು ಹೋದ್ರು ಆ್ಯಸ್ ಎ ಕ್ಯಾಪ್ಟನ್ ಬರೀ ಪಾಸಿಟಿವ್ನ ನೋಡಿ, ನೆಗೆಟಿವ್ ಏನಿದೆ ಅದನ್ನು ಎಷ್ಟಾಗುತ್ತೋ ಅಷ್ಟು ದೂರದಲ್ಲಿ ಇಡೋದಕ್ಕೆ ಪ್ರಯತ್ನ ಪಟ್ಟರೆ ಆ ಟೀಮ್ ಪಾಸಿಟಿವಿಟಿ ಕಡೆ ಹೋಗೋಕ್ಕೆ ಸಾಧ್ಯ. ಜೆನ್ಯೂನ್ ಆಲ್ರೌಂಡರ್ಸ್ ಇದ್ದಾರೆ, ರಂಜನ್ ಇದ್ದಾರೆ, ಅಭಿಲಾಷ್ ಇದ್ದಾರೆ, ನಮ್ಮ ಜಗದೀಶ್ ಅವರಿದ್ದಾರೆ, Syed, see all genuine allrounders. In fact ಒಂಥರ ಆಶ್ಚರ್ಯನೂ ಆಗುತ್ತೆ, ಖುಷಿನೂ ಆಗುತ್ತೆ, ಸಿನಿಮಾ ಇಂಡಸ್ಟ್ರಿನಲ್ಲಿ ಇಷ್ಟೊಂದು cricket ಟ್ಯಾಲೆಂಟ್ಸ್ ಇದೆ ಅಂತ. ಅದು be it reporters, be it actors, be it producers, ತುಂಬ ಖುಷಿಯಾಗುತ್ತೆ ಈ ಥರದೊಂದು ಟೂರ್ನಮೆಂಟ್ ಆಡೋಕ್ಕೆ. ಆ್ಯಂಡ್ ಈ ಥರದೊಂದು ಆರ್ಗನೈಸ್ ಮಾಡಿರೋ ತಂಡಕ್ಕೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಟೈಮಲ್ಲಿ.
ಅಭಿಲಾಷ್ ಲವ್ ಮಾಕ್ಟೇಲ್ ಸಿನಿಮಾದ ಕಲಾವಿದರು, ರಾಜ್ ಕಪ್ ಮುಗಿಸ್ಕೊಂಡ್ ಬಂದಿದ್ದೀರಿ, ಡೈರೆಕ್ಟಾಗಿ KCCಗೆ ಬಂದಿದ್ದೀರಿ. ಹೇಗೆ ನಡೀತಿದೆ ಪ್ರಾಕ್ಟೀಸ್?
ನಾನು ಸ್ವಲ್ಪ ಡಿಲೇ ಆದೆ ಒಂದು 3-4 ಡೇಸ್ ಪ್ರಾಕ್ಟೀಸಿಗೆ. ಬಟ್ ನಮ್ಮ ಕ್ಯಾಪ್ಟನ್ ಪ್ರದೀಪ್ ಅವರಾಗಲಿ, ನಮ್ಮ ಟೀಮ್ ಅವರಲ್ಲಿ ಆಗಲಿ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಿಮಗೂ ಗೊತ್ತು ವಿಜಯ್ ಅವರೇ, ನೀವು ನಮ್ಮ ಜೊತೆಯಲ್ಲಿದ್ದಿರಿ ರಾಜ್ ಕಪ್ನಲ್ಲಿ. ಅದೊಂಥರ ಎಕ್ಸ್ಪೀರಿಯನ್ಸ್ ಆದರೆ ಇದೊಂಥರ world. KCC it's a pride actually. Last ಸೀಸನನ್ನು ಆಡಿದ್ದೆ, ಈ ಸೀಸನ್ ನನ್ನ second season. So we are trying hard, hope for the best luck.
ಪ್ರೀತಮ್ ಗುಬ್ಬಿ ಡೈರೆಕ್ಟರ್ ಇದ್ದಾರೆ. ಅವ್ರು ಬೌಲಿಂಗಲ್ಲಿ ಆಡೋದೇ ತುಂಬ ಕಷ್ಟ. ಯಾಕಂದರೆ ನಾವೇನಾದ್ರು ಅವ್ರು ಬೌಲಿಂಗ್ ಮಾಡ್ತೀರಾ ಹೊಡಿಬೋದು ಅಂತ ಹೇಳ್ಬೋದ್ರೆ ಗ್ಯಾರಂಟಿ ಬೋಲ್ಡ್ ಆಗ್ಬಿಡ್ತೀವಿ. ಆ ಥರದ ಬೌಲರ್ ಅವರು. ಸರ್, ಹೆಂಗೆ ನಡೀತಿದೆ ಸರ್ ಪ್ರಾಕ್ಟೀಸ್?
ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಪ್ರದೀಪ್ ಕ್ಯಾಪ್ಟನ್ಸಿ, ಆಮೇಲೆ ಇಡೀ team we are also pumped up. ಇವತ್ತು ಶಿವಣ್ಣ ಬೇರೆ ಬಂದಿದ್ದಾರೆ. ಶಿವಣ್ಣ ಅಲ್ಲಿ ಕಾರಿಂದ ಇಳಿದ್ರೆ ಇಲ್ಲಿ ಪಿಚ್ ಎನರ್ಜಿನೇ ಜಾಸ್ತಿ ಆಗೋಗಿದೆ. ಸೊ ಆ ಥರ ಎನರ್ಜಿ ಇದೆ ಇವತ್ತು ಟೀಮಲ್ಲಿ.
ಜಗ್ಗಿ ಅಮೂಲ್ಯ ಅವರ husband Jaggi, fast bowler, allrounder, batsman ಎಲ್ಲ ಇದ್ದೀರಿ.
ವಿಜಯ್ ಅವರು ಕೂಡ ನಮ್ಮ ಜೊತೆ ನ್ಯೂ ಬಾಲ್ ಹಾಕ್ತಾರೆ, ಬಹುಶಃ ಅದಕ್ಕೆ ಒಳ್ಳೆ ಫಾಸ್ಟ್ ಬೌಲಿಂಗ್ ಮಾಡ್ತಾರೆ. ಆಗಲೇ ಹೇಳ್ದಂಗೆ, ಪ್ರದೀಪ್ ಅವ್ರು ಹೇಳ್ದಂಗೆ ಮತ್ತು ಪ್ರೀತಮ್ ಸರ್ ಹೇಳ್ದಂಗೆ ತುಂಬ ಒಳ್ಳೆ ಟೀಮ್ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರೂ ಶ್ರಮ ಹಾಕ್ತಾ ಇದ್ದಾರೆ, ಡೆಡಿಕೇಶನ್ ತುಂಬ ತೋರಿಸ್ತಾರೆ. 5:30ಗೆ ಮಾರ್ನಿಂಗು ಎಲ್ಲರೂ ಬಂದು ಈ ಚಳಿಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಆ್ಯಂಡ್ I think ಇವತ್ತು ಪರ್ಫಾರ್ಮೆನ್ಸು ಲಾಸ್ಟ್ 5-6 ಡೇಸಿಂದ ನೋಡಿದ್ರೆ ಅವರು ನೆಕ್ಸ್ಟ್ ಇನ್ನು 5 ದಿವಸ ಇದೆ ನಮಗೆ. ಅದೆಲ್ಲ ನೋಡಿದಾಗ ಬಹುಶಃ ನಾವು ಗೆಲ್ತೀವಿ ಅನ್ನೋ ಒಂದು ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಕಿರಣ್ ಸರ್, ಸರ್ ಹೇಗೆ ನಡೀತಿದೆ ಸರ್ ಪ್ರಾಕ್ಟೀಸು? ನಮ್ಮ ಟೀಮಲ್ಲಿ ನೀವು ಸೇರ್ಕೊಂಡಿದ್ದೀರಿ, ನಾವು ನೀವು ಎಲ್ಲ ಒಂದೇ ಟೀಮಲ್ಲಿ ಇದ್ದೀವಿ.
ಆ ಫೀಲ್ಡಲ್ಲಿ ನಾವಿಬ್ಬರು ಕೂಡ ಬೇರೆ ಬೇರೆ ಇದ್ರೂ ಕೂಡ, ಚಾನಲ್ಗಳಿದ್ರು ಕೂಡ ಇಲ್ಲಿ ನಾವು ಒಂದೇ ಟೀಮು. ಭಾಳ ಚೆನ್ನಾಗಿ ನಡೀತಿದೆ ಪ್ರಾಕ್ಟೀಸು. ಅದರಲ್ಲಿ ಎಲ್ಲರೂ ಕೂಡ ಅವ್ರವ್ರದ್ದು, ಅದೇ ಎಸ್ಪೆಷಲಿ ಶಿವಣ್ಣ ಅವ್ರು ಬಂದ ತಕ್ಷಣ ಒಂಥರ ಎನರ್ಜಿ. ಹಾಗಾಗಿ ಇಡೀ ಟೀಮು ಭಾಳ ಚೆನ್ನಾಗಿ ಪ್ರಾಕ್ಟೀಸ್ ಆಗ್ತಾಯಿದೆ. ಬಹುಶಃ ಎಲ್ಲ ಟೀಮ್ಗಿಂತ ಇದು ಬೆಸ್ಟ್ ಪ್ರಾಕ್ಟೀಸ್ ಆಗ್ತಾ ಇರುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ ವಿಜಯ್.
Thank you sir. ಇನ್ನು ನಮ್ಮ ರಂಜನ್ ಪ್ಲೇಯರ್ ಕೂಡ, ಇವರು ಆಫ್ ಸ್ಪಿನ್ನರ್. ರಂಜನ್, ಹೇಗೆ ನಡೀತಿದೆ ಪ್ರಾಕ್ಟೀಸ್?
ತುಂಬ ಚೆನ್ನಾಗಿ ನಡೀತಾ ಇದೆ ವಿಜಯ್. 4 ದಿನದಿಂದ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಒಳ್ಳೆ ಟೀಮು, ಎಲ್ಲ ಒಳ್ಳೆ ಜೆನ್ಯೂನ್ ಆಲ್ರೌಂಡರ್ಸ್ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ practice. Hope for the best.
All the best, ಚೆನ್ನಾಗಿ ಆಡೋಣ.
Thank you, thank you.
Syed Bhai, ಹೇಗೆ ನಡೀತಿದೆ ಪ್ರಾಕ್ಟೀಸ್, ಹೇಗೆ ಮಾಡ್ತೀರಿ? ಶಿವಣ್ಣ ಜಾಯ್ನ್ ಆಗಿದ್ದಾರೆ ನಮ್ಮ ಟೀಮ್ಗೆ.
ಹೌದು, ಭಾಳ ಖುಷಿ ಆಯಿತು. ಶಿವಣ್ಣ ಅವರು ಎನರ್ಜಿ ನೋಡಿದ್ರೆ ನಮಗೆ ನಾವು ಇನ್ನೊಂದು 10-15 ವರ್ಷ ಆಡ್ಬೋದು ಅಂದ್ರೆ cricket ಅನ್ಸುತ್ತೆ. ಶಿವಣ್ಣ ಅವ್ರು ಆಡೋದು ನೋಡಿದ್ರೆ. ಒಳ್ಳೆ ಟೀಮ್ ಇದೆ ಈ ಸಲ Rashtrakuta Panthers, led by very disciplined and very focused captain Pradeep. ಒಳ್ಳೆ ಟೀಮ್ ಇದೆ, ಗುಡ್ ಆಲ್ರೌಂಡರ್ಸ್ ಇದ್ದಾರೆ ಎಲ್ಲರೂ. ಯಾರು ಎಲ್ಲಿ ಬ್ಯಾಟಿಂಗ್ ಆಡ್ತಾರೆ, ಏನು ಬೌಲಿಂಗ್ ಮಾಡ್ತಾರೆ ಅಂತ ಯಾರಿಗೂ ಏನು ಗೊತ್ತಿಲ್ಲ. But everybody is focused and everybody is working hard from last one week. Hope to win the cup ಈ ಸಲ.
ನಮ್ಮ ರಾಷ್ಟ್ರಕೂಟ ಪ್ಯಾಂಥರ್ಸ್ನ ಮೆಂಟರ್ ಹಾಗೆ ಪ್ಲೇಯರ್ ಕೂಡ ಹೌದು, KP Srikanth sir. Sir, ನಮ್ಮ ಟೀಮಿಗೆ ಶಿವಣ್ಣ ಇರೋದೇ ಒಂದು ಎನರ್ಜಿ. ಪ್ರತಿ ಬಾರಿ ಶಿವಣ್ಣ ನಮ್ಮ ಟೀಮಿಗೆ ಸಿಗ್ತಾರೆ.
ಹೌದು,
ಆ ಒಂದು ಎನರ್ಜಿ ತಗೊಂಡು ಈ ಬಾರಿ ಗೆಲ್ಲೇಬೇಕಂತ ಒಂದು ಪ್ರೆಷರ್ ಕೂಡ ಇದೆ. ಹೇಗೆ ನಡೀತಿದೆ ಪ್ರಾಕ್ಟೀಸ್ ಎಲ್ಲ?
ತುಂಬ ಅದ್ಭುತವಾಗಿ ನಡೀತಾ ಇದೆ. ಪ್ರದೀಪ್ ಅವರು, ಸೈಯದ್ ಅವ್ರು ಹೇಳ್ದಂಗೆ ವೆರಿ ಟ್ಯಾಲೆಂಟೆಡ್ ಮತ್ತು ಡಿಸಿಪ್ಲಿನ್ಡ್. ಪ್ರದೀಪ್ ಇರೋದ್ರಿಂದ ಎಲ್ಲರಿಗೂ cricket ಸ್ಕಿಲ್ಸ್ ತೋರ್ಸೋಕ್ಕೆ ಒಂದು ಅನುಕೂಲ ಆಗ್ತಾಯಿದೆ. ಪ್ರದೀಪು ತುಂಬ ಸ್ಟ್ರಿಕ್ಟು ಮತ್ತು ಅವರು CCL ತುಂಬ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರು ಮತ್ತು ಒಳ್ಳೆ ಪ್ಲೇಯರ್. ಅವರಿರೋದು ಒಂದು ಟೀಮ್ಗೆ ಒಂದು ಆನೆ ಬಲ ಅಂತ ಹೇಳ್ಬೋದು.
ಅಪೋಸಿಟ್ ಟೀಮ್ಗಳಿಗೆ ಏನು ಎಚ್ಚರಿಕೆ ಕೊಡ್ತೀರಿ ನಿಮ್ಮ ಮೂಲಕ?
ಖಂಡಿತ ಈ ಸತಿ ಭಾಳ ಚೆನ್ನಾಗಿದೆ ಟೀಮ್ ಕಾಂಪೋಸಿಷನ್ ನಮ್ಮದು. ಖಂಡಿತವಾಗೂ ಎಲ್ಲರೂ ಎಚ್ಚರಿಕೆಯಿಂದ ಆಡಬೇಕು ನಮ್ಮ ಟೀಮ್ ಮೇಲೆ ಆಡಬೇಕಂದ್ರೆ. ಯಾಕಂದರೆ ಫುಲ್ಲಿ 11 ತಿರ್ಗಾ ಮತ್ತೆ ಸೈಯದ್ ಹೇಳ್ದಂಗೆ ಟೋಟಲ್ 16 ಪ್ಲೇಯರ್ಸು ಚೆನ್ನಾಗಿದ್ದಾರೆ. ಅದೊಂದು ಬಿಗ್ ಪ್ಲಸ್ಸು.
ನಮಗೆ first match Sudeep sir team ಮೇಲೆ ಇರುವಂಥದ್ದು, ರೈನಾ ಇದ್ದಾರೆ ನಮ್ಮ ಕಡೆ. ಸೊ ಹಾಗಾಗಿ ಹೇಗೆ ಪ್ಲ್ಯಾನ್ ಮಾಡ್ಕೊತಿದ್ದೀರಿ? ಫಸ್ಟ್ ಮ್ಯಾಚ್ ನಾವು ಗೆಲ್ಲಬೇಕಂತ ಒಂದು ಎಲ್ಲ ಏನು ಪ್ರೆಷರ್ ಕೂಡ ಇದೆ ನಮ್ಮ ಮೇಲೆ, ಹಾಗಾಗಿ.
ಖಂಡಿತ ಪ್ರದೀಪ ತುಂಬ ಸತಿ CCL ಆಡಿರೋದ್ರಿಂದ ಎಲ್ಲರ ವೀಕ್ನೆಸ್ಸು ಗೊತ್ತು, ಆ ಟೀಮಲ್ಲಿ ಆಡಿರೋ ವೀಕ್ನೆಸ್ ಎಲ್ಲ ಗೊತ್ತು. ಸೊ ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ ಮ್ಯಾಚಲ್ಲಿ.
Thank you, thank you sir.
Thank you.
So ಇದು ನಮ್ಮ ರಾಷ್ಟ್ರಕೂಟ ಪ್ಯಾಂಥರ್ಸ್ ತಂಡದ ಮಾತುಗಳಾಗಿತ್ತು. ಎಲ್ಲ ಪ್ಲೇಯರ್ಸ್ಗಳು ಕೂಡ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಮ್ಮ ಕೋಚು ಇದ್ದಾರೆ ವಿನಯ್, ಮಾತಾಡ್ತಾರೆ. ಬನ್ನಿ ವಿನಯ್,
ಇದು ನಮ್ಮ ಇದೆಲ್ಲ
ಹೇಗೆ ನಡೀತಿದೆ ಪ್ರಾಕ್ಟೀಸ್ ಎಲ್ಲ? ಹೇಗೆ ಮಾಡಿ ಪ್ಲೇಯರ್ಸ್ಗಳು ಹೇಗೆ ಆಡ್ತಿದ್ದಾರೆ? ನಿಮ್ಮ ಕೋಚ್ ಮಾಡ್ತಿದ್ರಿ, ನೀವು ಟ್ರೈನ್ ಮಾಡ್ತಿದ್ರಿ ಎಲ್ಲ ಹುಡುಗರನ್ನ.
ಪ್ರಾಕ್ಟೀಸ್ ಚೆನ್ನಾಗಿ ನಡೀತಾ ಇದೆ. ಸ್ವಲ್ಪ ವಿಕೆಟ್ ಮೇಲೆ ಸ್ವಲ್ಪ ನಮಗೆ ನಮ್ಮ ಬೌಲರ್ಸ್ಗೆ ಕಂಪ್ಲೇಂಟ್ ಇದೆ, ಸರಿ ಇಲ್ಲ ವಿಕೆಟು ರನ್ನಪ್ಪು ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದರೆ ಅದೆಲ್ಲ ಏನೂ ಇಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಅಂತ ನನ್ನ ಅನಿಸಿಕೆ ಅಂತೂ ಖಂಡಿತ ಇದೆ. ಎಕ್ಸ್ಪೆಕ್ಟೇಷನ್ ಅಂತೂ ತುಂಬಾ ಹೈ ಇದೆ. ಒಳ್ಳೆ ವೆರೈಟಿ ಇದೆ ನಮ್ಮ ಅಟ್ಯಾಕಲ್ಲಿ. Right hand medium pacer ಆಗ್ಬೋದು, ಲೆಫ್ಟ್ ಹ್ಯಾಂಡ್ ಮೀಡಿಯಮ್ ಪೇಸರ್ ಆಗ್ಬೋದು, ಆಫ್ ಸ್ಪಿನ್ನರು, ಲೆಗ್ ಸ್ಪಿನ್ನರು, ಎಲ್ಲ ಸಾರ್ಟ್ ಆಫ್ ವೆರೈಟಿನೂ ನಿಮಗೆ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಏನು ವೆರೈಟೀಸ್ ಬೇಕೋ ಆ ಥರ ಕಂಪ್ಲೀಟ್ ವೆರೈಟಿ ಇದೆ. ಬ್ಯಾಟಿಂಗಲ್ಲಿ ಕೂಡ ಅಷ್ಟೇ, ಲೆಫ್ಟ್ ಹ್ಯಾಂಡರ್ಸ್ ಇಬ್ಬರೂ ಇದ್ದಾರೆ ನಮಗೆ. ಅದು ಆ್ಯಡೆಡ್ ಅಡ್ವಾಂಟೇಜ್ ಅಂತಲೇ ಹೇಳ್ತೀನಿ. ನಮಗೆ ಎನಿ ಟೀಮ್ಗೆ ಲೆಫ್ಟ್ ಹ್ಯಾಂಡರ್ಸ್ ಇದ್ದರೆ ಅದು ಆ್ಯಡೆಡ್ ಅಡ್ವಾಂಟೇಜು. ಯಾಕಂದರೆ ಬೌಲರ್ಸ್ಗಳು ರೈಟ್ ಹ್ಯಾಂಡರ್ಸಿಗೆ ಜಾಸ್ತಿ ಮಾಡ್ತಾರೆ ಪ್ರಾಕ್ಟೀಸಲ್ಲಿ ಹೊರತು ಲೆಫ್ಟ್ ಹ್ಯಾಂಡರ್ಸ್ ತುಂಬ ಕಡಿಮೆ ಇರ್ತಾರೆ. ಹಾಗಾಗಿ ಅವರಿಗೆ ಬೌಲಿಂಗು ರೈಟ್ ಹ್ಯಾಂಡರ್ ಹಾಕೋದು ಬಾಲು ಎಲ್ಲ ಲೆಗ್ ಸೈಡ್ ಬೀಳುತ್ತೆ. ಸೊ ಅದು ವಿಕೆಟ್ ಟೇಕಿಂಗ್ ಬಾಲ್ಗಳು ಕಡಿಮೆ ಆಗುತ್ತೆ.
ಶಿವಣ್ಣ ಇವತ್ತು ಜಾಯ್ನ್ ಆಗಿದ್ದಾರೆ. Shivanna actually basically cricket player ಆಗಿದ್ದಂದ್ರು cinema ಬರೋಕ್ಕಿಂತ ಬಿಫೋರ್. ಹಾಗಾಗಿ ಹೇಗನ್ಸುತ್ತೆ ಶಿವಣ್ಣ ಬೌಲಿಂಗ್ ನೋಡಿ?
ಶಿವಣ್ಣ ಅವರು ಕರ್ನಾಟಕ ಚೆನ್ನೈ ಬೇರೆ ಬೇರೆ ಆಗೋ ಮುಂಚೆನೇ ಅವರು ಚೆನ್ನೈಗೆ ರೆಪ್ರೆಸೆಂಟ್ ಮಾಡಬೇಕಿತ್ತು ಅವರು. ಆದರೆ ಅವರು ಇಲ್ಲಿ ಹುಟ್ಟಿರೋದು, ಇಲ್ಲಿ ಇದರಿಂದ ಆಡೋಕ್ಕಾಗಲಿಲ್ಲ ಅಷ್ಟೇ. ಅವ್ರ ಬೌಲಿಂಗ್ ನೋಡಿದ್ರೆ ಯಾವ ಕ್ರಿಕೆಟರ್ಗೂ ಏನು ಕಡಿಮೆ ಇಲ್ಲ ಅಂತ ಅನಿಸುತ್ತೆ. ಅವ್ರು 2 ದಿವಸ ಪ್ರಾಕ್ಟೀಸಿಗೆ ಬಂದರೆ ನಮಗೆ ಪ್ಲಸ್ ಪಾಯಿಂಟೇ ಆಗುತ್ತೆ. ನಿಜವಾಗ್ಲೂ ಒಳ್ಳೆ ಚೆನ್ನಾಗಿ ಆಗ್ತಾಯಿದ್ದಾರೆ ಬೌಲಿಂಗು ತುಂಬ. ಪ್ಲಸ್ ಶಿವಣ್ಣ ಇದ್ದರೆ ಆ ಅಟ್ಮಾಸ್ಫಿಯರೇ ಬೇರೆ ಇರುತ್ತೆ ಖಂಡಿತವಾಗ್ಲೂ. ನೋಡಿದ್ರಲ್ಲ ನೀವೇ ಇವತ್ತು, ನಿನ್ನೆ ಮೊನ್ನೆ ಎಲ್ಲ ಹೇಗಿತ್ತು ಅಟ್ಮಾಸ್ಫಿಯರು, ಇವತ್ತು ಸ್ವಲ್ಪ ಲೈವ್ಲಿ ಆಯಿತು ಅಟ್ಮಾಸ್ಫಿಯರು, ಚೆನ್ನಾಗೇ ಇತ್ತು in fact.
Yes, thank you, thank you.
Thank you.
ಇದಿಷ್ಟು ನಮ್ಮ ರಾಷ್ಟ್ರಕೂಟ ಪ್ಯಾಂಥರ್ಸ್ ತಂಡದ ಪ್ಲೇಯರ್ಸ್ಗಳ ಮಾತುಗಳಾಗಿರುತ್ತೆ. ಕ್ಯಾಂಪರ್ಸನ್ನ ದೀಪಕ್ ಜೊತೆಗೆ ವಿಜಯ್ ಕಾರ್ಕಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.